Hi fam, welcome back to our channel Charvi's World. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ, ಹಂಗೆ ಕಂಟಿನ್ಯೂ ಸಹ ಆಗುತ್ತೆ. ಸೊ ನನ್ನ ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ನೈಟ್ ಏನು ಟಿಫನ್ ಬಾಕ್ಸ್ನೆಲ್ಲ ಪಾಪುದೆಲ್ಲ ತೊಳೆದಿಟ್ಟಿರ್ತೀನಿ, ಅದನ್ನೆಲ್ಲ ನೀಟಾಗಿ ಎತ್ತಿಟ್ಟು ನೆಕ್ಸ್ಟು ಟಿಫನ್ಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ನನ್ನ ಹಸ್ಬೆಂಡು ಪಲಾವ್ ಮಾಡೋದಿತ್ತು ಇವತ್ತು. ಅವ್ರಿಗೂ ಗೊತ್ತಿಲ್ಲ ನನಗೆ, ಪಲಾವ್ ಮಾಡೋ ದಿವಸ ಮಾತ್ರ ನಾನೇ ಟಿಫನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟು ಪಲಾವ್ನ ಮಾಡ್ತಾರೆ. ಬೇರೆ ಯಾವ ಟಿಫನ್ನು ಸಹ ಅಷ್ಟೇ ಹೆಲ್ಪ್ ಮಾಡಿಕೊಡೋದಿಲ್ಲ. ನಾನು ಅದಕ್ಕೆ ಅವರು ಎದ್ದು ಮುಖ ತೊಳ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ.
ಗೈಸ್ ನೋಡಿ, ನಾನೆಲ್ಲ ರೆಡಿ ಮಾಡಿದ್ದೀನಿ. ಬೇರೆ ಯಾವುದಾದ್ರು ಟಿಫನ್ ಮಾಡೋ ದಿವಸ ಹೆಲ್ಪ್ ಮಾಡ್ಕೊಡಲ್ಲ ಗೈಸ್, ಅದೇನೋ ಗೊತ್ತಿಲ್ಲ. ಪಲಾವ್ ಮಾಡೋ ದಿವಸ ಮಾತ್ರ ತರಕಾರಿನೂ ಅವರೇ ಕಟ್ ಮಾಡ್ಕೊಂಡು ಪಲಾವ್ ಮಾಡಬೇಕಂತೆ. ನಾನು ಸಿಪ್ಪೆ ಎಲ್ಲ ಸುಲಿದು ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿರೋದು. ಅವ್ರು ಬಂದು ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕ್ಬೇಕಂತೆ, ಅವರೇ ಮಾಡ್ಬೇಕಂತ ಪಲಾವ್. ನನಗೂ ಹೆಂಗೋ ಈಸಿ ಆಯಿತು ಅಂತ ನಾನು ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಬೇರೆ ಯಾವ ಟಿಫನ್ ಮಾಡಿದ್ರೂ ಹೆಲ್ಪ್ ಮಾಡಿಕೊಡಲ್ಲ, ಚಪಾತಿ ಮಾಡಿದ್ರು ಒಂದು ಹೆಲ್ಪ್ ಮಾಡಿಕೊಡ್ತಾರೆ ಅಷ್ಟೇ. ಪಲಾವ್ ಮಾತ್ರ ಅವರೇ ಮಾಡಬೇಕಂತೆ. ಏನೋ ಮಾಡ್ಕೊಳ್ಳಿ ಅಂತ ಬಿಟ್ಟೆ. ಇವತ್ತು ಬಟಾಣಿ ಬದಲು ತುಗ್ರಿ ಕಾಳು ಹಾಕಿ ಮಾಡೋಣ ಅಂತ. ಏನಕ್ಕೆ ನೀನೇ ಪಲಾವ್ ಮಾಡಬೇಕು ಅನ್ನೋದು?
ನಮ್ಮ ನಾಟಿ ಸ್ಟೈಲ್ ಟೇಸ್ಟ್.
ಏನು ನಾಟಿ ಸ್ಟೈಲ್ ಏನಿಲ್ಲ, ಅದೇನು ಚಿಕನ್ ಬಿರಿಯಾನಿ ನಾನು ನಾಟಿ ಸ್ಟೈಲ್.
ಮಸಾಲೆ ಎಲ್ಲ ಹಾಕ್ಬಾರ್ದು ಜಾಸ್ತಿ ಅಂತ ನಾನು ಮಾಡೋದಷ್ಟೇ.
ಏನು ನಾನು ಮಸಾಲೆ ಹಾಕ್ಬಿಡ್ತಿದ್ನಾ? Is actual reason ಅದೇನಲ್ಲ, ಯಾಕೋ ಸಿಕ್ಕಾಪಟ್ಟೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟೈತೆ. ಅದಕ್ಕೆ ಸುಮ್ಮನೆ ಕೆಮ್ಕೊಂಡೆಲ್ಲ ಅಡುಗೆ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೆಲ್ಪ್ ಮಾಡಿಕೊಡಿ ಅಂತ ಹೇಳಿದ್ದೀನಿ. ನಾನೇನು ಹೇಳಿಲ್ಲ, ಬಟ್ ಅವ್ರಿಗೆ ಪಲಾವ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವರೇ ಕೇಳ್ತಾರೆ, ಎಲ್ಲ ರೆಡಿ ಮಾಡಿಟ್ಬಿಡು ನಾನೇ ಪಲಾವ್ ಮಾಡ್ತೀನಿ ಅಂತ.
ನನ್ನ ಹಸ್ಬೆಂಡು ಈ ಕಡೆ ಟಿಫನ್ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಪಾಪುನ ಎಬ್ರಿಸಿ ಅವಳಿಗೆ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡೋಕೆ ಹೊರಟೆ. ಅವರು ಟಿಫನ್ ಮಾಡೋಕ್ಕೆ ನಿಂತರೆ ಪಾಪು ಬಾಕ್ಸ್ ರೆಡಿ ಮಾಡೋದ್ರಿಂದ ಹಿಡಿದು ಸ್ನ್ಯಾಕ್ಸ್ ಬಾಕ್ಸಿಂದ ವಾಟ್ರ್ ಬಾಟ್ಲಿಗೆ ನೀರು ಫಿಲ್ ಮಾಡಿಡೋದ್ರಿಂದನೂ ಎಲ್ಲ ಕೆಲಸ ಮಾಡಿಟ್ಬಿಟ್ಟಿರ್ತಾರೆ. ಈಗ ಅಡುಗೆ ಆದ ತಕ್ಷಣ ಬಾಕ್ಸ್ ಎಲ್ಲ ಫಿಲ್ ಮಾಡಿ ಇಟ್ಬಿಡ್ತಾರೆ. ನಾನು ಆಮೇಲೆ ಪಾಪುಗೆ ಊಟ ಹಾಕ್ಸ್ಕೊಂಡು ತಿನ್ನಿಸ್ತೀನಿ. ಸೊ ಇದು ಮಾರ್ನಿಂಗ್ ಒಂದೊಂದು ದಿವಸ ಈ ಥರ ಇರುತ್ತೆ ರೊಟೀನು, ಒಂದೊಂದು ದಿವಸ ನಾನೇ ಟಿಫನ್ ಮಾಡ್ಕೊತೀನಿ. ತುಂಬ ಜಾಸ್ತಿ ಹೇಳ್ಬೇಕಂದ್ರೆ ಇಬ್ಬರು ಸೇರಿ ಟಿಫನ್ ಮಾಡ್ತೀವಿ, ಎಲ್ಲೋ ಒಂದೊಂದು ದಿವಸ ಮಾತ್ರ ಒಬ್ಬೊಬ್ಬರು ಮಾಡೋದು ಅನ್ನೋ ಥರ. ಸೊ ಪಲಾವ್ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ನನ್ನ ಚಾರ್ವಿ ಇದನ್ನು ಯೆಲ್ಲೋ ರೈಸ್ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಪಲಾವ್ ಅನ್ನೋದು ಬಿಟ್ಟು. ಅವರೊಂದು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಬಿಟ್ಟಿದ್ರು. ಅದಕ್ಕೆ ಅಮ್ಮ ಎಲ್ಲೋ ರೈಸ್ ಎಲ್ಲೋ ರೈಸ್ ಅಂತ ಅಂತ ಇರ್ತಾಳೆ. ಅವಳಿಗೂ ತುಂಬ ಇಷ್ಟ ಪಲಾವು, ಟೊಮೊಟೊ ಬಾತ್ ಆ ಥರ ಎಲ್ಲ. ಸೊ ಟಿಫನ್ ಎಲ್ಲ ತಿನ್ನಿಸಿ ಅವಳನ್ನು ಸ್ಕೂಲ್ಗೆಲ್ಲ ಕಳಿಸಿದ ನಂತರ ಇವತ್ತು ಮಂಗಳವಾರ ಆಗಿರೋದ್ರಿಂದ ವಾರ ಮಾಡಬೇಕಾಗಿತ್ತು. ಅದಕ್ಕೆ ಎಲ್ಲ ಪಾತ್ರೆಗಳನ್ನ ಸಿಂಕ್ ಹತ್ರ ದಬ್ಬಿಟ್ಟಿದ್ದೆ. ಇವಾಗೆಲ್ಲ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮನೇಲಿ ವಾರದಲ್ಲಿ 2 ದಿವಸ ಕಿಚನ್ನ ಡೀಪ್ ಕ್ಲೀನ್ ಮಾಡ್ಕೋತೀನಿ, ಶುಕ್ರವಾರ ಮತ್ತು ಮಂಗಳವಾರ. ಶನಿವಾರ ವಾರ ಇರೋದ್ರಿಂದ ಅದ್ರ ಹಿಂದಿನ ದಿವಸನೇ ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡ್ತೀನಿ ನೈಟು ಎಲ್ಲ ಊಟ ಆದ ನಂತರ. ಏನಕ್ಕಂದರೆ ಶನಿವಾರ ಚಾರ್ವಿಗೆ ರಜಾ ಇರೋದ್ರಿಂದ ಅವಳು ಮನೇಲೇ ಇರ್ತಾಳೆ. ಅವಳನ್ನು ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೋತೀನಿ ಅಂದರೆ ವಾರ ಮಾಡೋದು ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ. ಮಂಗಳವಾರ ಚಾರ್ವಿ ಸ್ಕೂಲ್ಗೆಲ್ಲ ಹೋದ ನಂತರ ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಟಿಫನ್ ಎಲ್ಲ ಆಗಿರುತ್ತೆ, ಬಾಕಿ ಎಲ್ಲ ಕೆಲಸಗಳು ಮುಗ್ದಿರುತ್ತೆ. ಸೊ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸೋ ಥರ ಮಾಡ್ಕೊತೀನಿ. ಸೊ that ನನಗೂ ಒಂದು ಸ್ವಲ್ಪ ನಿಧಾನ ಕ್ಲೀನ್ ಮಾಡ್ಕೊಂಡಂಗೆ ಅನಿಸುತ್ತೆ, ಗಡಿಬಿಡಿ ಅಂತ ಅನ್ಸೋದಿಲ್ಲ. ಆಯಿಲ್ ಬಾಟ್ಲು ಅಷ್ಟೇ ಎಲ್ಲ ಖಾಲಿಯಾಗಿತ್ತು, ಅದನ್ನು ರೀಫಿಲ್ ಮಾಡೋಕ್ಕೂ ಮುಂಚೆ ಎಲ್ಲ ನೀಟಾಗಿ ತೊಳೆದು ಎತ್ತಿಡೋಣ, ಸಾಯಂಕಾಲ ಕಡೆಯಿಂದ ಫಿಲ್ ಮಾಡಿಟ್ರಾಯ್ತು ಅಂತ ಹೇಳ್ಬಿಟ್ಟು ಆಯಿಲ್ ಬಾಟ್ಲನ್ನು ಎಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು. ನನ್ನ ಮಗಳು ಇನ್ನು ಮಂಗಳವಾರನೇ ಹೇಳ್ಬಿಟ್ಟು ಹೋಗಿದ್ಲು, ನನಗೆ ದೋಸೆ ಬೇಕು ಇಡ್ಲಿ ಬೇಕು ಅಂತ ಹೇಳ್ಬಿಟ್ಟು. ಅವಳು ದೋಸೆ ಇಡ್ಲಿನ ಇಷ್ಟಪಡ್ತಾಳೆ. ಆ ಸರಿ ಇಡ್ಲಿಗೆ ನೆನಾಕೋಣ ಅಂತ ಹೇಳ್ಬಿಟ್ಟು ಇಡ್ಲಿ ಅಕ್ಕಿ ತೊಗೊಂಬಂದಿದ್ರು ನನ್ನ ಹಸ್ಬೆಂಡು, ಅದಕ್ಕೋಸ್ಕರ ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಕಿಚನ್ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿದ ನಂತರ ಇವಾಗ ಇಲ್ಲೊಂದು ಸ್ವಲ್ಪ ಪ್ಯಾಂಟ್ರಿ ಯೂನಿಟ್ ಇತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಂಬ ಐಟಮ್ಸ್ಗಳನ್ನೆಲ್ಲ ಹಂಗೆ ಎತ್ತಿಟ್ಬಿಟ್ಟಿರ್ತೀನಿ. ಎಷ್ಟೇ ಜೋಡಿಸಿಟ್ಕೊಂಡ್ರೂ ಕೆಲವೊಂದು ಟೈಮಲ್ಲಿ ತಂದಾಗ ಆ ಕ್ಷಣಕ್ಕೆ ಅಲ್ಲೇ ಇಟ್ಬಿಟ್ಟಿರ್ತೀನಿ, ಎತ್ತಿಡೋಣ ಬಿಡು ಅಂತ ಹೇಳ್ಬಿಟ್ಟು. ಆ ವಸ್ತುಗಳೆಲ್ಲ ಅಲ್ಲೇ ಇರುತ್ತೆ. ಯಾವಾಗ ನನಗೆ ಎತ್ತಿಡಬೇಕು ಅಂತ ಅನಿಸುತ್ತೆ ಆವಾಗ ಮತ್ತೆ ಎಲ್ಲ ತೆಗೆದು ಕ್ಲೀನ್ ಮಾಡೋದು ಆ ಥರ ಮಾಡ್ಕೋತೀನಿ. ಕೆಲವೊಂದು ಸಲ ಏನಾದರೂ ಐಟಮ್ಸ್ ತೊಗೊಂಡು ಬಂದರೆ ಅದೇ ಜಾಗಕ್ಕೆ ಇಡೋದ್ರ ಬದಲು ಬಿಡು ಆಮೇಲೆ ಎತ್ತಿಟ್ರಾಯ್ತು ಅಂತ ಹೇಳ್ಬಿಟ್ಟು ಎತ್ತಿಟ್ಟು ಹೋಗ್ಬಿಟ್ಟಿರ್ತೀನಿ ಅರ್ಜೆಂಟಿಗೆ. ಆಮೇಲೆ ಓ ಸರಿ ಇದೇನು ಈ ಥರ ಮೆಸ್ಸಿಯಾಗಿ ಕಾಣ್ತಾ ಇತ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನೇ ಕ್ಲೀನ್ ಮಾಡ್ತೀನಿ. ಆ ಥರ ಆಗುತ್ತೆ ಒಂದೊಂದು ಸಲ. ಕಿಚನೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಫ್ರಿಡ್ಜ್ ಒಂದು ಒರೆಸ್ಬೇಕಾಗಿತ್ತು. ಅಷ್ಟೊತ್ತಿಗೆ ಹ್ಯಾಂಡ್ ವಾಶ್ ಕ್ಲೀನ್ ಮಾಡಬೇಕಲ್ಲ ಅನ್ನೋದು ಜ್ಞಾಪಕಕ್ಕೆ ಬಂತು. ನಾನು ಒಂದು ಕೆಲಸ ಮಾಡಬೇಕಾದ್ರೆ ಸಡನ್ನಾಗಿ ಯಾವುದಾದ್ರೂ ಇನ್ನೊಂದು ಕೆಲಸ ಫ್ಲಾಶ್ ಆಯ್ತಂದರೆ ಆ ಕೆಲಸ ಅಲ್ಲೇ ಮರ್ತ್ಬಿಟ್ಟು ಇನ್ನೊಂದು ಕೆಲಸ ಮಾಡೋಕ್ಕೆ ಬಂದುಬಿಟ್ಟಿರ್ತೀನಿ. ಈ ಥರ ಎಷ್ಟೋ ಜನ ಫೇಸ್ ಮಾಡ್ತಿರ್ತೀರ. ಬಟ್ ಅದೆಲ್ಲ ನೋಡಿದ್ರೆ ಒಂದೊಂದು ಸಲ ನಗು ಬರುತ್ತೆ. ಆ ಸಿಚುಯೇಷನಲ್ಲಿ ತುಂಬ ಸೀರಿಯಸ್ ಅಂತ ಅನಿಸ್ತಾ ಇರುತ್ತೆ. ಆ ಕೆಲಸ ಮಾಡೋದೇ ಬಿಟ್ಟು ಬೇರೆ ಕೆಲಸ ಮಾಡೋಕ್ಕೆ ಹೋಗ್ಬಿಟ್ಟಿರ್ತೀನಿ. ಅದು ಯಾಕೆ ಅಂತ ನನಗೆ ಗೊತ್ತಾಗಲ್ಲ ಒಂದೊಂದು ಸಲ. ಹಾಗೆ ಮಿರರೆಲ್ಲ ಒರೆಸ್ಕೊಳ್ಳೋದಿತ್ತು. ನಾನು ಶುಕ್ರವಾರನೇ ಎಲ್ಲ ಡೀಪ್ ಕ್ಲೀನ್ ಮಾಡಿರ್ತೀನಿ. ಬಟ್ ಮಂಗಳವಾರನೂ ನೀರೆಲ್ಲ ಸಿಡ್ದ್ಬಿಟ್ಟಿರುತ್ತೆ. ನಮ್ಮ ಚಾರ್ವಿ ಕೈ ತೊಳೆಯೋಕೆ ಹೋದ್ಲು ಅಂದರೆ ಇಡೀ ಮಿರರ್ನೇ ನೆನೆಸ್ಬಿಟ್ಟಿರ್ತಾಳೆ. ಅದಕ್ಕೆ ಅದನ್ನೆಲ್ಲ ನೀಟಾಗಿ ಒರೆಸಿ ಇವಾಗ ಸ್ವಲ್ಪ ನೆನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಂಗೆ ಇಟ್ಬಿಟ್ಟಿದ್ದೆ. ಆ ಬಟ್ಟೆಗಳನ್ನೆಲ್ಲ ಮಡಚಿ ಎಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಮಡಚಿಡ್ತಾ ಇದ್ದೀನಿ. ರೂಮೆಲ್ಲ ಏನು ಕ್ಲೀನ್ ಮಾಡೋದಿರಲಿಲ್ಲ, ಕಸ ಗುಡಿಸಿ ನೆಲ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ಕೊಳ್ಳೋಣ ಎಲ್ಲ ಕೆಲಸಗಳನ್ನು ಅಂತ ಹೇಳ್ಬಿಟ್ಟು ಈಗೆಲ್ಲ ಬಟ್ಟೆ ಮಡಿಸ್ತಾ ಇದ್ದೀನಿ. ಹಿಂದಿನ ದಿವಸ ಒಗ್ದಿದ್ದ ಬಟ್ಟೆನ ಅವತ್ತೇ ಮಡಚಿ ಎತ್ತಿಟ್ಬಿಡ್ತಾ ಇದ್ದೆ. ಬಟ್ ನಾವು ಸ್ವಲ್ಪ ಡಿಮಾರ್ಟ್ಗೆ ಹೋಗೋದಿತ್ತು ಹಿಂದಿನ ದಿವಸ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬಂದಿದ್ದೇ ಲೇಟ್ ಆಯಿತು. ಅದಕ್ಕೆ ಸರಿ ಬಿಡು ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಬಿಟ್ಟೆ. ಇವಾಗ ಅದನ್ನೆಲ್ಲ ಮಡಚಿ ಎತ್ತಿಟ್ಕೊತಾ ಇದ್ದೀನಿ.
ನಾವೆಷ್ಟೇ ಕ್ಲೀನಾಗಿ ಇಟ್ಕೊತೀವಿ ಅಂತ ಅಂದ್ಕೊಂಡ್ರೂ ಸಹ ಮಕ್ಕಳಿರೋ ಮನೆಯಲ್ಲಿ ಅದೊಂದು ಇದೊಂದು ಅಂತ ಕೆಲಸ ಉದ್ಭವ ಆಗ್ತಾನೇ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡ್ತೀನಿ ಅಂದರೂ ಸಾಯಂಕಾಲದವರೆಗೂ ಕೆಲಸಗಳಂತೂ ಇದ್ದೇ ಇರುತ್ತೆ. ನಾಳೆಗೆ ಅಂತ ಒಂದು ಕೆಲಸನ ಪೆಂಡಿಂಗ್ ಇಟ್ಟೇ ಇಡ್ತೀವಿ. ಇವತ್ತೇ ಎಲ್ಲ ಕೆಲಸ ಮುಗಿಸ್ತೋ ಅನ್ನೋ ಸಮಾಧಾನ ಅಂತೂ ಮನೆ ಗೃಹಿಣಿಯರಿಗೆ, ಅಮ್ಮಂದಿರಿಗೆ ಇರೋದೇ ಇಲ್ಲ ಅಂತ ಅನಿಸುತ್ತೆ. ಸರಿ ಬಿಡು, ಇವತ್ತು ಕಸ ಗುಡಿಸಿ ನೆಲ ಒರೆಸಿದ್ದೀನಿ, ನಾಳೆ ಇನ್ನೊಂದು ಕೆಲಸ ಮಾಡ್ಕೊಳ್ಳೋಣ, ನಾಳೆ ಬಟ್ಟೆ ವಾಶ್ ಮಾಡಿದ್ರಾಯ್ತು, ನಾಳೆ ಅಡುಗೆ ಏನು ಮಾಡಬೇಕು, ಆ ಥರ ಒಂದಲ್ಲ ಒಂದು ಕೆಲಸ ಪೆಂಡಿಂಗ್ ಇದ್ದೇ ಇರುತ್ತೆ. ಆ ಥರನೇ ನಾನು ಅಷ್ಟೇ, ನನಗೆ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಮಾಡ್ಕೊತೀನಿ. ಫ್ರೀ ಟೈಮಲ್ಲಿ ನಾನು ಫ್ರೀಯಾಗಿರೋಕ್ಕೆ ಯಾವುದೇ ಥರ ಫ್ರೀ ಟೈಮ್ ಸಿಕ್ಕರೆ ಆ ಫ್ರೀ ಟೈಮ್ನ ಯುಟಿಲೈಸ್ ಮಾಡ್ಕೋತೀನಿ. ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿದ ನಂತರ ನಾನು ಸ್ನಾನ ಮುಗಿಸಿ ಹೊಸ್ಲಿಗೆಲ್ಲ ಕುಂಕುಮ ಇಟ್ಟು ಈಗ ಟೆರೆಸ್ ಮೇಲೆ ಬಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಈ ಶಂಖಪುಷ್ಪ ಅಂದರೆ ಅಪರಾಜಿತ ಅಂತ ಗಿಡ ಅಂತಲೂ ಕರೀತಾರೆ ಇದನ್ನು. ಈ ಗಿಡನ ನೆಟ್ಟು 1.5 ತಿಂಗಳು ಆಗಿರ್ಬೋದು ಅಂತ ಅನಿಸುತ್ತೆ ಅಷ್ಟೇ. ತುಂಬ ಚೆನ್ನಾಗಿ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ನಮ್ಮ ಗಾರ್ಡನಲ್ಲಿ ಎಷ್ಟೊಂದು ರೋಸಸ್ ಎಲ್ಲ ಬಿಟ್ಟಿತ್ತು. ಸರಿ ಆಯಿತು, ಇದು ಪೂಜೆಗೆಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ನನಗೆ ಈ ಥರ ಗಿಡಗಳು ತುಂಬ ಹೂಗಳು ಅರಳಿದ್ರೆ ಅದನ್ನು ಕಟ್ ಮಾಡೋಕ್ಕೆಲ್ಲ ಅಷ್ಟು ಇಷ್ಟ ಆಗಲ್ಲ, ಅರಳಿ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಬಿಟ್ಟಿರ್ತೀನಿ. ಬಟ್ ನನ್ನ ಹಸ್ಬೆಂಡ್ ಬೈತಾ ಇರ್ತಾರೆ, ಗಿಡಗಳನ್ನ ಅಷ್ಟು ಕಷ್ಟಪಟ್ಟು ಬೆಳೆಸೋದೇನಕ್ಕೆ, ದೇವ್ರಿಗೆ ಹೂನೇ ಇಡಲ್ಲ, ಎಲ್ಲ ಹಂಗೆ ಇಡ್ತೀಯಾ ಅಂತ ಹೇಳ್ಬಿಟ್ಟು.
ನೀವು ನೋಡ್ತಾ ಇರ್ಬೋದು, ಇದು ಒಂದೇ ಗಿಡದಲ್ಲಿ ಇಷ್ಟೊಂದು ರೋಸಸ್, ಅದು ಎಲ್ಲ ನೋಡಿ ಬಂಚಲ್ ಥರ ಎಲ್ಲ ಗೊಂಚಲ್ ಗೊಂಚಲ್ ಥರ ಬಿಟ್ಟಿದೆ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ ರೋಸು. ಒಂದು ಸುಮ್ಮನೆ ಊರಿಂದ ತಂದು ನೆಟ್ಟಿದ್ದಷ್ಟೇ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ನೋಡಿ, ಒಂದೇ ಇಲ್ಲಿ ಒಂದು 8-10 ರೋಸ್ ಮೇಲೆ ಇದೆ. ಸುಮಾರು ಒಂದು 20-30 ಜಾಸ್ತಿನೇ ಇದೆ ಅನಿಸುತ್ತೆ. ನೋಡಿ, ಇದೆಲ್ಲ ನಮ್ಮ ಮಿನಿ ಗಾರ್ಡನಲ್ಲಿ ಬೆಳೆದಿರುವಂತಹ ರೋಸ್ಗಳು. ಒಂದು 4-5 ಕಲರ್ ಇದೆ. ನಾನು ಮಂಗಳವಾರದೊತ್ತು ತಪ್ಪದೆ ರೋಸ್ಗಳನ್ನ ಇಟ್ಟು ಪೂಜೆ ಮಾಡ್ತೀನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಹೂಗಳನ್ನು ತಂದು ದೇವ್ರಿಗಿಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ರೋಸ್ ಗಿಡ, ಈ ವೈಟ್ ರೋಸ್ದಂತೂ ಗೊಂಚಲನ್ನ ಕೀಳೋಕ್ಕೆ ಮನಸ್ಸಾಗಿಲ್ಲ ನನಗೆ, ಅದಕ್ಕೋಸ್ಕರ ಹಂಗೆ ಕಳಶದ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ತುಂಬ ಅಟ್ರಾಕ್ಟಿವಾಗಿ ಕಾಣ್ತಾ ಇರುತ್ತೆ ವೈಟ್ ರೋಸು, ಒಂಥರ ಪೀಸ್ಫುಲ್ ಅನಿಸ್ತಾ ಇರುತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಟಿಫನ್ ಎಲ್ಲ ಮುಗಿಸಿ ಇನ್ನು ಸಣ್ಣ ಪುಟ್ಟ ಯಾವುದಾದ್ರೂ ಕೆಲಸ ಇದ್ದರೆ ಮಾಡ್ಕೋತೀನಿ, ಇಲ್ಲಾಂದರೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಡ್ತೀನಿ. ನೆಕ್ಸ್ಟು ಚಾರ್ವಿ ಬಂದಮೇಲೆ ಇವತ್ತು ಸ್ವಲ್ಪ ಟೆರೆಸಲ್ಲಿ ಕೆಲಸ ಇತ್ತು, gardening ಕೆಲಸನೇ ಇತ್ತು ಅಂತ ಹೇಳ್ಬೋದು.
ಚಾರ್ವಿ ಸ್ಕೂಲಿಂದ ಬಂದ್ಲು. ಬಂದ ತಕ್ಷಣ ಚಿಪ್ಸ್ ತೊಗೊಂಡು, ಇಲ್ಲ ಪಾಪ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಹಾಲು ಕುಡಿದು ಆಮೇಲೆ ಚಿಪ್ಸ್ ತಗೊಂಡು ಬಂದೈತೆ. ಅಲ್ಲಪ್ಪ, ಗುಡ್ ಗರ್ಲ ಬ್ಯಾಡ್ ಗರ್ಲ ನೀನು? ಗುಡ್ ಗರ್ಲ ನೀನು? ಶಾರ್ ನೋಡಿ ಆಗಲೇ.
ಸೊ ಗೈಸ್, ನೀವು ನೋಡ್ತಾ ಇರ್ಬೋದು, ಇವಾಗ ಬಂದು ಈ ಗಿಡಗಳನ್ನೆಲ್ಲ ಪಾಟ್ ಮಾಡೋಣ ಅನ್ಕೊತಾ ಇದ್ದೀವಿ. ಇದು ದುಂಡು ಮಲ್ಲಿಗೆ ಗಿಡ ಮತ್ತು ಇದು ಕಾಕ್ಟ ಗಿಡ, ಇದು ಸ್ಪೆಷಲಿ ಪಾರಿಜಾತ ಗಿಡ. ಆ್ಯಕ್ಚುಲಿ ನಮ್ಮ ಮನೆಗೆ ಫಸ್ಟೇ ಬಂದಿತ್ತು ಪಾರಿಜಾತ ಗಿಡ. ನಾವು ಅದನ್ನು ಮನೆ ಹತ್ರ ಹಾಕ್ಬೋದೋ ಇಲ್ವೋ ಅಂದ್ಕೊಂಡು ನೆಟ್ಟಿರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡು ಬೇರೆ ತೊಗೊಂಡು ಬಂದಿದ್ದಾರೆ. ಇಲ್ಲೊಂದು ಪತ್ರೆ ನೀರಲ್ಲಿ ಇಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ಕಿತ್ಕೊಂಬಂದು 2-3 ದಿವಸ ಆಯಿತು. ನಾವು ಪಾಟ್ ಹಾಕೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೀರಲ್ಲೇ ಬಿಟ್ಟಿದ್ದಾರೆ, ಬಾಡೋಗ್ಬಿಡುತ್ತೆ ಅಂತ. ಈಗ ಕೆಳಗಡೆ ಒಂದು ಪಾಟಿಗೆ ಹಾಕ್ಬಿಟ್ಟು ಬಂದರು. ನೆಕ್ಸ್ಟು ಇಲ್ಲೇ ಪಾಟ್ಸ್ ಇವೆ, ತಗೊಂಡು ಹಾಕಬೇಕು. ಸೊ ತುಂಬ ದಿನನೇ ಆಗೋಗಿತ್ತು ಗಾರ್ಡನ್ ವ್ಲಾಗ್ ಅಂತ ಮಾಡೇ ತುಂಬ ದಿನ ಆಗೋಗ್ಬಿಟ್ಟಿತ್ತು. ನನಗೆ ಒಂದು ಸ್ವಲ್ಪ ಈ ವೆದರ್ಗೋಸ್ಕರ, ವೆದರಿಂದ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗ್ಬಿಟ್ಟೈತತ್ತ ನೋಡಿ, ಈ ಥರ ಇದೆ. ಈಗ ಅದೊಂದೆರಡು ಗಿಡಗಳನ್ನ ಹಾಕ್ಬಿಟ್ಟು ಇಲ್ಲಿಡೋದ ಕೆಳಗಡೆನೆ ತಗೊಂಡೋಗಿಡೋದ ಗೊತ್ತಿಲ್ಲ. ಇಲ್ಲೊಂದು ಸ್ವಲ್ಪ ಜಾಗ ಐತೆ, ಅಲ್ಲಿಡ್ಬೋದು. ಇನ್ನೆಲ್ಲೂ ಜಾಗ ಇಲ್ಲ, ಇವನ್ನೇ ಬೇರೆ ಕಡೆ ರೀಪ್ಲೇಸ್ ಮಾಡಬೇಕು. ಸೊ ಇದೊಂದು ಮಾತ್ರ ತುಂಬ ಇಷ್ಟ ಆಯಿತು. ಇದು ಬೆಳೆಯೋದಿರಲಿ, ಸುಮ್ಮನೆ ಬೆಳೆಯುತ್ತೆ, ಇದಕ್ಕೇನು ಜಾಸ್ತಿ ನಾವು ಇಂಟ್ರೆಸ್ಟ್ ತೋರಿಸ್ಬೇಕಂತ ಏನಿಲ್ಲ, ಅದೇ ಬೆಳೆಯುತ್ತೆ. ಆದರೆ ಬೇರೆ ಗಿಡಗಳನ್ನ ಬೆಳೆಯೋಕ್ಕೆ ಬಿಡಲ್ಲ ಇದು. ದುಂಡ್ಮಲ್ಗೆ ಗಿಡನೇ ಸುತ್ತಾಕೊಂಬಿಟ್ಟೈತೆ. ಇದು ಕೆಳಗಡೆ ಇದ್ದಾಗ ಎಷ್ಟು ಚೆನ್ನಾಗಿತ್ತು ಗಿಡ. ನಮ್ಗೆ ಈ ಗಿಡನೂ ಕಿತ್ತು ಬಿಸಾಕಕ್ಕೆ ಮನಸ್ಸಿಲ್ಲ, ಅದಕ್ಕೋಸ್ಕರ ಬಿಟ್ಟಿದ್ದೀವಿ, ನೋಡೋಣ ಅಂತ. ಒಂದೇ ಒಂದು ರೋಸ್ ಗಿಡ ಒಣಗೋಗ್ಬಿಟ್ಟೈತೆ ಗೈಸ್ ನೋಡಿ. ಟೇಬಲ್ ರೋಸ್ ಗಿಡ ಇದು, ಒಣಗೇ ಹೋಗ್ಬಿಟ್ಟೈತೆ ಪೂರ್ತಿ. ಇದನ್ನು ರೀಪ್ಲೇಸ್ ಮಾಡಬೇಕು. ಇನ್ನು ಮಿಕ್ಕಿದೆಲ್ಲ ಫೈನ್, ಎಲ್ಲ ಗಿಡಗಳು ಫೈನ್ ಆಗೈತೆ. ಇದು ಅಷ್ಟೇ, ಶಂಖಪುಷ್ಪ ಹೂವಿನ ಗಿಡನೂ ಅಷ್ಟೇ, ಬೆಳಗ್ಗೆ ಪೂಜೆಗೂ ಕಿತ್ಕೊಂಡೋಗಿ ಇಟ್ಟೆ. ಒಂಥರ ಖುಷಿ ಆಗುತ್ತೆ ನೋಡಿ. ಪೈನಾಪಲ್ ಗಿಡಗಳು ಇಷ್ಟಿಷ್ಟು ಉದ್ದ ಬಂದೈತೆ ಅಂತ. ಇದು ಯಾವಾಗ ಕಾಯಿ ಬಿಡುತ್ತೋ, ನಾವು ಯಾವಾಗ ಪೈನಾಪಲ್ ತಿಂತೀವೋ ಗೊತ್ತಿಲ್ಲ.
ಇದನ್ನು ಹಾಕ್ಬೇಕಾಯ್ತಾ ನಿಂಗೆ ಗೊಬ್ಬರ?
ಗೊಬ್ಬರನೂ ಹಾಕ್ಬೇಕಾಯ್ತು ಇಲ್ವಾ? ಗೊಬ್ಬರ ತರಬೇಕಾ? ಮಣ್ಣು ತರ್ಬೇಕನ್ಸುತ್ತಲ್ವಾ? ಇವೆರಡಕ್ಕೆಲ್ಲೈತೆ ಐಸ್. ಒಂದೇ ಸಲ ಇದನ್ನ ಡ್ರಮ್ಗೆ ಹಾಕ್ಬಿಟ್ಟವ್ರೆ, ಸುಮ್ಮನೆ ಎರಡೆರಡು ಕೆಲಸ ಬೇಡ ಅಂದ್ಬಿಟ್ಟು. ಪ್ಯಾಕೆಟ್ ಇರಲಿಲ್ಲ, ಅದು ಖಾಲಿ ಆಗ್ಬಿಟ್ಟೈತೆ, ಅದು ಬುಕ್ ಮಾಡಬೇಕು ಇನ್ನೊಂದೆರಡು. ಅದಕ್ಕೋಸ್ಕರ ಡ್ರಮ್ಗೆ ಹಾಕ್ಬಿಟ್ಟಿದ್ದಾರೆ. ಇದು ಪಾರಿಜಾತನೂ ಕಾಕ್ಟ ಗಿಡನೂ ಎರಡೂ ಡ್ರಮ್ಗೆ ಹಾಕ್ಬಿಡೋಣ ಅಂತ. ಇನ್ನೂ ಒಂದು 2 ಡ್ರಮ್ ಖಾಲಿ ಐತೆ
ವೀಡ್ ಮಾಡಿ ಇಟ್ಬಿಡೋಣ ಯಾಕ?
ನೋಡಿ ಗೈಸ್ ಇವಳು.
ಹಾ, ಇವನ್ ಎತ್ಬಿಟ್ಟು ಈ ವೀಡ್ ಮೇಲೆ
ಏ ಅಲ್ಲೆಲ್ಲ ಗಲೀಜಾಗಲ್ವಾ ಕೆಳಗಡೆ ಎಲ್ಲ?
ಎಲ್ಲಿ ಗಲೀಜಾಗ್ತದೆ?
ನೀರ್ ಹಾಕ್ಬೇಕಾದ್ರೆಲ್ಲ ಚೆಲ್ಲುತ್ತೆ ಅನ್ಸುತ್ತೆ.
ಏನಾಗಲ್ಲ, ಜಾಸ್ತಿ ತುಮ್ಕಲ್ವಲ್ಲ, ಜಾಸ್ತಿ ಏನ್ ಇದ್ರೊಳಗೆ ಹೋಗಲ್ಲ, ಅದ್ರ ತರ ಹೋಗಲ್ವಲ್ಲ ಇದು, ಬೀಳಲ್ಲ.
ಹಾ, ಬಿದ್ದೋಗ್ಬಿಟ್ರೆ ಬಿದ್ದೋಗ್ಬಿಟ್ರೆ
ಚಾರ್ವಿ ನೋಡು ಮಣ್ಣೆಲ್ಲ ಹೆಂಗಾಗೈತೆ ಚಿನ್ನ ಮಣ್ಣಲ್ಲಿ.
ಸರಿ ಆಯಿತು. ಮೊನ್ನೆ ಎಲ್ಲ ಕಸ ಎಲ್ಲ ಗುಡ್ಸ್ ಕ್ಲೀನ್ ಮಾಡಿದೆ, ಅದು ಏನು ಮಾಡೋಕ್ಕಾಗಲ್ಲ. ಎಲ್ಲ ಕ್ಲೀನ್ ಮಾಡಿದ್ದೀನಿ ಮೊನ್ನೆ.
ಓ ರೋಸ್ ಗಿಡ ಎದ್ದೇಳಕ್ ಬಿಡಲ್ಲ ಕಣೆ.
ಹ್ಞೂ, ಕಿತ್ತಾಕ್ಬಿಡ್ಬೇಕಾಗಿತ್ತೇನೋ ಅಪ್ಪ ಅದನ್ನ. ಸುಮ್ಮನೆ ರೋಸ್ ಗಿಡ ಎಲ್ಲ ಹೊರ್ಟೋಗ್ಬಿಡುತ್ತೋ.
ಒಣಗೋತಕ್ಕ ಇದ್ಬಿಟ್ಟು ಸುಮ್ರು ಒಣಗೋದ್ಮೇಲೆ ಕಿತ್ತಾಕ್ಬಿಟ್ಟು ಗೊಬ್ಬರ ಹಾಕೋಣ ಎಲ್ಲಿ
ಇದು ನೋಡಿ, ಹೂ ಬರ್ತೈತೆ. ಹೂನೋ ಕಾಯೋ ಗೊತ್ತಿಲ್ಲ, ಏನೋ ಚಿಗುರ್ತೈತೆ ಅಷ್ಟು.
ನೋಡು. ಇಟ್ಬಿಟ್ರೆ ಹಂಗೆ ಏಕ
ಬಿದ್ದೋಗ್ಬಿಟ್ರೆ ಏನು ಮಾಡ್ತೀಯ ಆಮೇಲೆ?
ಏ ಯಾರು ಬೀಳಲ್ಲ, ಸಮ ಕೂತ್ಕೊಂತವೆ ನೋಡಿ ಹಂಗೆ.
ನಾವ್ ಹಿಂಗ್ ಓಡಾಡ್ಬೇಕಾದ್ರೆಲ್ಲ ಟಚ್ ಆಗ್ಬಿಟ್ರೆ ನೀರ್ ಹೆಂಗ್ ಹಾಕಕ್ಕಾಗುತ್ತೆ ನಾವ್ ಅವಾಗ ಅದಕ್ಕೆ?
ನೀರ್ ಹಾಕ್ಬೇಕಮ್ಮ ಸೈಡ್ ನಿಧಾನಕ್ಕೆ ಬಂದು.
ಇಲ್ಲೆಲ್ಲ ಟೆರೆಸ್ ಎಲ್ಲ ಗಲೀಜಾಗ್ಬಿಟ್ಟೈತೆ. ಅದಕ್ಕೆ ನನ್ನ ಹಸ್ಬೆಂಡು ಈ ಡ್ರಮ್ಗಳನ್ನೆಲ್ಲ ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಂದು ಸ್ಪೇಸ್ ಸಹ ಸಾಕಾಗ್ತಾ ಇಲ್ಲ ಇದಕ್ಕೆ. ನಾವೇನ್ ಅನ್ಕೊಂಡಿದ್ವಿ, ಪೈಪ್ ಲೈನಿಂದ ಒಳಗಡೆ ಮಾತ್ರ ಏನೇ ಗಲೀಜಾದ್ರೂ ಇಷ್ಟರಲ್ಲೇ ಆಗ್ಲಿ, ಇದೆಲ್ಲ ಸ್ವಲ್ಪ ಕಾಳು ಅದೆಲ್ಲ ಒಣಗಾಕಕ್ಕೆಲ್ಲ ನೀಟಾಗಿರ್ಲಿ ಅಂತ ಅನ್ಕೊಂಡಿದ್ವಿ. ನೋಡಿ ಇದೆಲ್ಲ ಗಲೀಜಾಗ್ತಾ ಇದೆ. ಇವಳು ನೋಡಿ, ಇವಳು ಅರ್ಧ ಗಲೀಜು ಮಾಡ್ತಾವಳೆ. ಅದಕ್ಕೆ ಏನ್ ಮಾಡೋದು, ಡ್ರಮ್ ಎಲ್ಲ ಎತ್ಬಿಟ್ಟು ಅಲ್ಲಿ ಇಟ್ಬಿಡೋಣ ಅಂತ ಅನ್ಕೊಂತಿದ್ದಾರೆ. ಅದೇನು ಬೀಳ್ಲಿಲ್ಲ ಅಂದ್ರೆ ಓಕೆ, ಟಚ್ ಗಿಚ್ಚಾಗಿ ಬಿದ್ದರೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಏನೇನೋ ಮಾಡ್ತಾರೆ. ಬೀಳಲ್ಲ, ಅದೆಲ್ಲ ಸ್ಟಿಫಾಗಿ ಕೂತೈತೆ. ಬಟ್ ನೀರು ಹಾಕ್ಬೇಕಾದ್ರೆಲ್ಲ ಕೆಳಗಡೆ ಮತ್ತೆ ಗಲೀಜಾಗತ್ತೆ ಅನ್ಸುತ್ತೆ.
ಬೀಳಲ್ಲ ಕಣ್ರಮ್ಮ.
ಅಂದ್ರೆ ಸ್ಪೇಷಿಯಸ್ ಆಗಿ ಕುತ್ಕೊಂತಾ ಇದೆ ಅದು.
ಸಾಕಷ್ಟು
ಇದೊಂದು ಡ್ರಮ್ ಇದೆ, ಇಲ್ಲೇ ಎರಡಿದೆ. ಇದೆರಡು ಕ್ಲಿಯರ್ ಮಾಡಿದ್ರೆ ಈ ಪ್ಯಾಕೆಟ್ಗಳನ್ನ ಈ ಕಡೆ ಇಡ್ಬೋದು. ಏನಕ್ಕಂದ್ರೆ ಸಿಕ್ಕಾಪಟ್ಟೆ ನಾವು ಈ ಪೈಪ್ ಲೈನಿಂದ ಆಚೆ ಹೋಗ್ಬಾರ್ದು ಅಂದ್ಕೊಂಡಿದ್ವಿ. ಇದು ಅಲ್ಲೊಂದು ಗಿಡ ಇಟ್ಟಿದ್ದಾರೆ, ಅದೊಂದು ಶಿಫ್ಟ್ ಮಾಡ್ಬೇಕು ಈ ಕಡೆ.
ಯಾರು ಅಲ್ಲೆಲ್ಲ ತ್ಯಾವ ಮಾಡ್ಬಿಡ್ದಮ್ಮ.
ಇನ್ನು ಸ್ವಲ್ಪ ದೂರ. ಹಾಂ, ಈಗ ಪರ್ಫೆಕ್ಟ್ ಆಗೈತೆ.
ಹೋಗು
ಹಣ್ಣು ಬಂದದೆ ಹಣ್ಣು.
ನೋಡು ಸಾಕಾ?
ಅಮ್ಮ, ಇದು ಹಣ್ಣಲ್ಲ, ಅದು ತಿನ್ನೋದಲ್ಲ ಇದು. ಅದು ಬಸಳೆ ಸೊಪ್ಪಿನ ಗಿಡ ಇತ್ತಲ್ಲ, ಅದ್ರದ್ದು ಕಾಯಿ.
ಹತ್ರಕ್ಕೆ ಸಾಕ, ಇನ್ನೊಂದು ಬಂದಿಲ್ಲ.
ಹ್ಞೂ ಹ್ಞೂ ಸಾಕು ಸಾಕು. ಇನ್ನು ಸ್ವಲ್ಪ ಈ ಕಡೆನೇ ಹೇಳಿ. ಹಾಂ, ಸಾಕು ಸಾಕು, ಈಗ ಕರೆಕ್ಟಾಗೈತೆ. ಹ್ಞೂ, ಕರೆಕ್ಟಾಗೈತೆ.
ಅದನ್ನ ಯಾಕಮ್ಮ ಕಟ್ ಮಾಡಿದೆ?
ಸುಮ್ಮನೆ ಎಲ್ಲ ಒಣಗೋಗೈತೆ.
ಆ ಬೀಜನ ಇದು ಮಾಡ್ಕೋ, ಅದ್ರೊಳಗಿರೋದು.
ಇದ್ರಲ್ಲಿರೋ ಎಷ್ಟು ಗಿಡ ಹುಟ್ಟವ್ ನೋಡಲ್ಲ ಅವು.
ಬೇರೆ ಗಿಡನೇ ಬೆಳೆಯಕ್ ಬಿಡಲ್ಲ ಇವ್ರು.
ನೋಡಿ ಗೈಸ್, ಆ ಗಿಡನೆಲ್ಲ ಕಟ್ ಮಾಡಾಕ್ಬಿಟ್ರು. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿತ್ತು ಇದು.
ಅಲ್ಲಿ ಇಲ್ವಾ ಗಿಡ? ಎಷ್ಟವವು, ಸಾಕಾಗಲ್ವಾ? ಎಲ್ಲಾದ್ರಲ್ಲೂ ಬೆಳೆಸು ಅಂತನಾ? ನೋಡಲ್ಲಿ ಎಷ್ಟೈತ ಗಿಡ, ಈ ಗಿಡನೇ ಬೆಳೆಯಕ್ ಬಿಡ್ತಾ ಇಲ್ಲ ಅದು.
ಈಗ ಡ್ರಮ್ಮಲ್ಲಿ ಇದ್ದಿದ್ದಂತಹ ಕನಕಾಂಬರ ಗಿಡಗಳೇನಿತ್ತು ಸದ್ಯಕ್ಕೆ ಅದನ್ನೆಲ್ಲ ನಾವು ಕಾಂಪೌಂಡ್ ಮೇಲೆ ಶಿಫ್ಟ್ ಮಾಡಿದ್ದೀವಿ. ಮಣ್ಣೆಲ್ಲ ಸಿಕ್ಕಾಪಟ್ಟೆ ಟೆರೆಸಲ್ಲಿ ಕಚ್ಕೊಂಡು ಒಂಥರ ಗಲೀಜು ಥರ ಕಾಣಿಸ್ತಾ ಇತ್ತು. ಅದು ನೀರು ಹಾಕಿದ್ರು ಸಹ ಹೋಗ್ತಾ ಇರಲಿಲ್ಲ. ಸೊ ಅದಕ್ಕೆ ಎಲ್ಲ ಕಸ ಎಲ್ಲ ಗುಡಿಸಿ, ಆದರೆ ಎಲ್ಲ ಕ್ಲೀನ್ ಮಾಡಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟು ಪ್ಯಾಕೆಟ್ಗಳನ್ನೆಲ್ಲ ಅದ್ರ ಜಾಗಕ್ಕೆ ಶಿಫ್ಟ್ ಮಾಡೋದಾ ಅಥವಾ ಅದಲ್ಲೇ ಇದ್ದು ಬೇರೆ ಏನಾದರೂ ಪ್ಲ್ಯಾನ್ ಮಾಡೋದಾ ಅಂತ ಅಂದ್ಕೊಂಡು ಎಲ್ಲ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿದ್ದಾಯಿತು.
ಗೈಸ್, ಇವಾಗ ಇದು 2 ಡ್ರಮ್ನ ರೆಡಿ ಮಾಡಿದೀವಿ. ಚಿಕ್ಕದು, ಇಷ್ಟು ದೊಡ್ಡ ಇಲ್ಲ, ಏನಕ್ಕಂದ್ರೆ ಪತ್ರೆ ಹಾಕೋಣ, ಹರಡ್ಕೊಳ್ಳುತ್ತೆ ನೀಟಾಗಿ ಅಂತ ಹೇಳ್ಬಿಟ್ಟು ಹಾಕು ಇದನ್ನ.
ಮಣ್ಣು ಎತ್ಕೊಂಬತ್ತೀನಿ.
ಪಾಪ ನನ್ನ ಹಸ್ಬೆಂಡು ಮಣ್ಣು ತೊಗೊಂಡು ಬಂದು ಅದೆಷ್ಟು ಬೈಕೊಂತಾರೋ ಒಳಗೊಳಗೆ. ಹಂಗೇನಿಲ್ಲ, ಅವ್ರಿಗೂ ಇಷ್ಟ gardening ಅಂದರೆ, ನನಗಿಂತ ಜಾಸ್ತಿನೇ ಇಂಟ್ರೆಸ್ಟ್ ಐತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಗಿಡನ ನೆಲಮಂಗ್ಲದಿಂದ ಅಲ್ವಾ ತಂದಿರೋದು, ತಂದು 2 ದಿವಸ ಆಯಿತು, ಇವಾಗ ನೆಡ್ತಾ ಇದ್ದೀವಿ. ಈ ಗಿಡ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮನೇಲಿ ಇಸ್ಕೊಂಡು ಬಂದಿದ್ದಾರೆ. ಪಾಪ ಏನ್ ಮಾಡ್ತಾ ಇರೋದು ನೀನು, ಎಲ್ಲ ಗಲೀಜಾಗತ್ತಲ್ಲ ಎಲ್ಲ. ಇವಳಂತೂ ಟೆರೆಸ್ನ ಹಾಳು ಮಾಡಾಕ್ಬಿಡ್ತಾಳೆ. ನಾವಿಷ್ಟು ಪಾಟ್ ಮಾಡಿದ್ರು ಒಂದೇ ಒಂದು ಡ್ರಾಪ್ ಮಣ್ಣು ಚೆಲ್ಲಿಲ್ಲ. ಅದು ನೋಡಿ ಆಟ ಆಡೋಕ್ಕೆ ಅಂತಾನೆ ಅಲ್ಲೆಲ್ಲ ಗಲೀಜು ಮಾಡೋಳೆ.
ಇದು ಅದಕ್ಕೆ ಹಾಕ್ಲಾ, ಇದು ಒಂದ್ಕೆ ಹಾಕ್ಲಾ? ಒಂದ್ಕೆ ಸಾಕಲ್ಲ.
ಇದು ಒಂದಕ್ಕೆ ಹಾಕು ಸಾಕು, ಸುಮ್ಮನೆ ಇದಕ್ಕೆ ಬೇರೆ ಗಿಡ ಹಾಕೋಣ. ಕೆಳಗಡೆ ಒಂದು ಪಾಟಿಗೆ ಹಾಕಿದೆಯಲ್ಲ, ಇದರಲ್ಲೇ ಹರಡ್ಕೊಳ್ಳಿ, ಅಟ್ಲೀಸ್ಟ್ ಒಂದು ಒಣಗೋದ್ರೂ ಒಂದು ಬರುತ್ತೆ ಅನ್ನೋ ಥರ.
ನೀರು ಹಾಕಿದ್ಕೆ
ಇದೇ ಹಾಕ್ಲಾ?
ಸುಳ್ಳು ಹಾಕು.
ಇರು, ಫಸ್ಟಲ್ಲಿ ಇಟ್ಬಿಡೋಣ, ಆಮೇಲೆ ಹಾಕೋಣ. ಇಲ್ಲ ಚೆಲ್ಬಿಟ್ರೆ ನೀರು ಸುಮ್ಮನೆ ಎಲ್ಲ ತ್ಯಾವ ಆಗ್ಬಿಡ್ತೈತೆ.
ಏನಾಗಲ್ಲ ಹಾಕಮ್ಮ,
ಬೇಡ ಬೇಡ, ಅಲ್ಲಿ ಇಡೋಣ ಸುಮ್ಮನೆ, ಆಮೇಲೆ ಹಾಕೋಣ.
ಏನಾಗಲ್ಲ, ನೀನು ಹಾಕಿಲ್ಲ, ಸುಳ್ಳಿ ಮೇಲೆ ಮಣ್ಕೋತದೆ ಬಿಡು.
ನೋಡಿ ಎಲ್ಲ ಚೆಲ್ತು, ಕಸ ಗುಡ್ಸೋಕ್ಕಾಗಲ್ಲ ಅದು. ಸಿ ಬಕೆಟ್ಗಳನ್ನಂತೂ ನೋಡೋಕ್ಕಾಗ್ದಂಗೆ ಮಾಡ್ಬಿಟ್ಟಿದ್ದೀವಿ. ಮಣ್ಣು ಎತ್ಕೊಂಬಂದು ಎತ್ಕೊಂಬಂದು ಫಸ್ಟ್ ಇವೆಲ್ಲ ತೊಳೆದಿಡ್ಬೇಕು. ತೊಳೆದಿಟ್ರು ಯೂಸ್ ಆಗಲ್ಲ, ಮತ್ತೆ ಮಣ್ಣು ಎತ್ಕೊಂಬಂದರೆ ಗಲೀಜಾಗೆ ಆಗುತ್ತೆ. ಅದಕ್ಕೆ ಹಂಗೆ ಇಟ್ಟಿದ್ದೀವಿ. ಈ ಗಿಡಗಳ್ದೆಲ್ಲ ಪ್ರೋಸೆಸ್ ಮುಗಿಲಿ ಅಂತ. ಇನ್ನೂ ತುಂಬ ಐಡಿಯಾಸ್ ಇದೆ, ಇದನ್ನೆಲ್ಲ ತುಂಬ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಮಾಡ್ತಾ ಇರೋದು. ಈಗ ತಲೆಗೆ ಬಂದಿದ್ದ ಐಡಿಯಾ ಇನ್ನೊಂದು 5 ನಿಮಿಷಕ್ಕೆ ಚೇಂಜ್ ಆಗ್ಬಿಟ್ಟಿರುತ್ತೆ ನನ್ನ ಹಸ್ಬೆಂಡ್.
ಇನ್ನೂ ಒಂದು ಬಕೆಟ್ ಮಣ್ಣು ತರಬೇಕಲ್ವಾ? ಇನ್ನೂ ಒಂದೇನು ಎರಡು ಬಕೆಟೇ ಬೇಕು ಅನ್ಸುತ್ತೆ ಇನ್ನು. ಗೈಸ್, ನಾನು ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೆ, ಇದು ಕಾಕ್ಟ ಗಿಡ ಅಲ್ವಂತೆ. ಇದೇನು ಗಿಡ ಅಂತ ಹೇಳಿದ್ ನೀನು? ಮಳ್ಳೆ ಗಿಡನಾ? ಗೈಸ್, ಇದು ಮಳ್ಳೆ ಗಿಡ ಅಂತೆ. ಇದು ದುಂಡ್ಮಲ್ಗೆ ಗಿಡ, ಇದು ಪಾರಿಜಾತ ಗಿಡ. ನಾನು ಇದನ್ನು ಕಾಕ್ಟ ಗಿಡ ಅನ್ಕೊಂಬಿಟ್ಟಿದ್ದೆ, ನನಗೆ ಗೊತ್ತಾಗ್ಲೇ ಇಲ್ಲ. ಇದಕ್ಕೂ ಮತ್ತು ಅಲ್ಲಿರೋ ಮಳ್ಳೆ ಗಿಡಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಐತೆ. ನಾನು ಅದಕ್ಕೆ ಅದನ್ನು ಕಾಕ್ಟ ಗಿಡ ಅಂದ್ಕೊಂಡೆ. ನೋಡಿ ಅವಳು, ಇದಕ್ಕೆ ಅವಳು ಟೆರೆಸ್ ಮೇಲೆ ಬರೋದು, ನಾನು ಬರ್ತೀನಿ ಅಂತ.
ಮಜವಾಗಿ ತಿನ್ನಿ ಗೈಸ್.
ಏನಮ್ಮ ಇದು, ಏನು ಮಾಡ್ತಾ ಇರೋದು ನೀನು? ಆ ಏನು ಮಾಡ್ತಾ ಇರೋದು ನೀನು ಅಂತ? ಆ ಹೇಳು, ಏನು ಮಾಡ್ತಿರೋದು?
ಕೋಡ್ಬಳೆ.
ಯಾರಿಗೆ ಯಾರಿಗೆ ಇದು ಅಂತ?
ನಿಂಗೆ.
ನಂಗೆ ಬೇಡಮ್ಮ, ನಾನು ತಿನ್ನಲ್ಲ, ಬೇಡ ನನಗೆ.
ನೀನ್ ತಿಂತೀಯ ಅಂತ ಗೊತ್ತು.
ಅಯ್ಯೋ ಹೋಗಲಿ, ಎಲ್ಲಿ ಹುಡ್ಕೊಂಬರ್ಲಿ ನಾನು, ಕೆಳಕ್ಕೆ ಹೋಗೋಕ್ಕಾಗಲ್ಲ.
ಇಲ್ಲೇ ಬಕೆಟ್ ಇದು ಯಾವ್ದು ಗೊತ್ತಾ? ಇದು ಮಾಮೂಲಿ ಇದ್ರ ಮಳ್ಳೆ, ಆ ಥರ ಮಳ್ಳೆ ಅಲ್ಲ ಇದು. ಮಾಮೂಲಿ ಮಾರ್ಕೆಟಲ್ಲಿ ಅಂತ ನೋಡು. ಇದು ಮಳ್ಳೆ ಗಿಡ ಕಟ್ ಮಾಡ್ತಾ ಇದ್ದೀವಿ. ಮಣ್ಣು ಎತ್ಕೊಂಬಂದು ಸುಸ್ತಾಗ್ಬಿಡ್ತು. 3 ಫ್ಲೋರ್ ಹತ್ಬೇಕು.
ಏನು
ಚೂರು ಆಮೇಲೆ ಗೊಬ್ಬರ ಹಾಕ್ಬಿಟ್ಟು.
ನನ್ನಂತೂ ಅದು ಎಷ್ಟು ಬೇಕಂತಾರೆ ಗೈಸ್, ಇಲ್ಲೇ ಇದ್ಕೊಂಡು ಎಲ್ಲ ನನ್ನ ಕೈಲೇ ತರಿಸ್ತಾಳೆ ಅಂತ. ಇನ್ನು ನಾನು ಎತ್ಕೊಂಬರಕ್ಕಾಗುತ್ತಾ? ಬಿದೋಗ್ಬಿಡ್ತೀನಿ ಅಷ್ಟೇ ಅಲ್ಲಿ ಎಲ್ಲಾದರೂ.
ಕೋಡ್ಬಳೆ.
ನೀನು ನೋಡು, ನಿನಗೆ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮಗಳು ಕೋಡ್ಬಳೆ ಮಾಡ್ತಾವಳೆ.
ಶಕ್ತಿ ಬರಕ ಮಾಡಮ್ಮ ಮಾಡಮ್ಮ.
ಹ್ಞೂ. ಅವಾಗ ಡ್ರಮ್ಗಳನ್ನೆಲ್ಲ ಕಟ್ ಮಾಡಿ ಇಟ್ಟು ಒಳ್ಳೆ ಕೆಲಸ ಮಾಡ್ದು. ಇನ್ನೂ ಒಂದು ಮೂರವೇ. ಯಾಕೋ ನನ್ನ ಹಸ್ಬೆಂಡ್ ಅದು ಕಡೆ ಮನ್ಸು ಮಾಡಿಲ್ಲ ಇನ್ನು. ಅದು ಯಾವಾಗ ಯೂಸ್ ಆಗಬೇಕಂತ ಆಯಿತೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಈ ಗಿಡಕ್ಕೆ ಇನ್ನೂ ಒಂದು ಡ್ರಮ್ಮಲ್ಲಿ ಕೂತಿದೆ. ಅದೊಂದು ಡ್ರಮ್ಮಿಗೆ ಮಣ್ಣು ಹಾಕ್ಬಿಟ್ಟಿದ್ದಾರೆ, ಏನಾದರೂ ಬೇರೆದು ಹಾಕಬೇಕು. ಪಾಟ್ನೇ ಇದನ್ನು ಏನಕ್ಕೆ ಇಷ್ಟು ಚಿಕ್ಕದಕ್ಕೆ ಹಾಕಿದ್ವಿ ಅಂದರೆ ಇಲ್ಲೇ ಹರಡ್ಕೊಳ್ಳಿ ಅಂತ. ಈ ಥರ ದೊಡ್ಡದಕ್ಕೆ ಹಾಕಿದ್ರೆ ಇದು ಹರಡ್ಕೊಳ್ಳಲ್ಲ. ಸೊ ಏನೇನೋ ಪ್ಲ್ಯಾನ್ ಮಾಡ್ತಾರೆ. ಇಷ್ಟು ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ ಇವಾಗ. ಎಲ್ಲ ಇರುವೆ ಒಂದು ಜಾಸ್ತಿ ಎಲ್ಲ ಕಪ್ಪು ಇರುವೆ ಹತ್ಕೊಂಡ್ಬಿಟ್ಟಿದ್ದು, ಅದಕ್ಕೆ ಬಂದೇ ಬಿಟ್ಟು. ಅವೆಲ್ಲ ಹೋಗ್ಲೇ, ಆಮೇಲೆ ಕಸ ಗುಡ್ಸೋಣ ಅಂತ ಅವೆಲ್ಲ ಈ ಕಡೆ ಎಳ್ದಿದ್ದೀನಿ.
ಗಿಡಗಳು ಸ್ವಲ್ಪ ಇದು ಮಾಡಿ ಹೋಗಿ ಮಣ್ಣಾಕನ.
ನೋಡು ಇದ್ರೊಳಗಡೆ ಎಲ್ಲ ಪಾಪ.
ಗೊಬ್ಬರ ಹಾಕ್ಬಿಟ್ಟಾಕ ನಂದೆ.
ಹ್ಞೂ, ಗೊಬ್ಬರ ಹಾಕೋಣ ಬಿಡು, ಆಮೇಲೆ ಹಾಕೋಣ.
ನನಗೆ ಗೊಬ್ಬರ ಒಂದು ಬಕೆಟ್ ತಂದೆ.
ಎಲ್ಲವಕ್ಕೂ ಹಾಕಿದೆ.
ಟೈಮ್ ಬಂದು 5:45, 6 ಗಂಟೆ ಆಯ್ತಾ ಬಂತು ಗೈಸ್. ಇನ್ನೂ ನಮ್ಮ gardening ಇವತ್ತು ಎಷ್ಟಾಗುತ್ತೆ ಅಷ್ಟು ಎಲ್ಲ ರೆಡಿ ಮಾಡೋದು. ನಾಳೆ ಬಂದು ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಟೆರೆಸ್ ಎಲ್ಲ ತೊಳಿಬೇಕು ಅಂತ ಅನ್ಕೊತಾ ಇದ್ದೀವಿ. ಯಾವಾಗ ಆಗುತ್ತೆ ಗೊತ್ತಿಲ್ಲ. ಆದರೆ ನಾಳೆನೇ ತೊಳೆಯೋದು, ಇಲ್ಲಾಂದರೆ ನಿಧಾನಕ್ಕೆ ತೊಳ್ಕೊಳ್ಳೋದು. ಇವಾಗ ಆ ಡ್ರಮ್ಗೊಂದು ಮಣ್ಣು ತೊಗೊಂಬರ್ಬೇಕು. ಮಣ್ಣು ಇಷ್ಟೇ ಎಷ್ಟೈತೆ, ಇನ್ನೊಂದು ಡ್ರಮ್.
ಅದೆಷ್ಟು ರೆಡಿ ಮಾಡೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೇ ಹೋಯಿತು. ಮಿಕ್ಕಿದ್ದೆಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಬೆಳಗ್ಗೆ ಇಡ್ಲಿಗೆಲ್ಲ ನೆನೆಸಿಟ್ಟಿದ್ನಲ್ವ, ಅದನ್ನೆಲ್ಲ ರುಬ್ಬಿಟ್ಟು ಆಯಿಲೆಲ್ಲ ಫಿಲ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಈಗ ನನ್ನ ಮಗಳು ಹೋಮ್ವರ್ಕ್ ಬರ್ಕೋತೀನಿ ಅಂತ ಬಂದ್ಬಿಟ್ಟು ಅವಳು ಸಮ ಸ್ನ್ಯಾಕ್ಸ್ ಕೊಡು ಅಂತ ಹೇಳ್ಬಿಟ್ಟು ಅಲ್ಲಿ ಖರ್ಜೂರ ಇತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಕೂತಿದ್ಲು. ಸರಿ, ಅವಳು ತುಂಬಾ ಇಷ್ಟಪಡ್ತಾಳೆ ಖರ್ಜೂರನ. ಸರಿ ಆಯಿತು ತಿನ್ನು ಅಂತ ಹೇಳ್ಬಿಟ್ಟು ಹೋಮ್ವರ್ಕ್ ಎಲ್ಲ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ.
ನೋಡಮ್ಮ, ಇದನ್ನು ಅಳಿಸ್ಬಿಟ್ಟು ಬರೀ. ಇದು ರಾಂಗು, ಸರಿನಾ? ಇದೊಂದು ರಾಂಗು ಅಳಿಸ್ಬಿಟ್ಟು ಬರ್ದ್ಬಿಟ್ಟು ತಮ್ಮ. ನೋಡಿ, ಇದು ರಾಂಗು. 1 2 3. ಇದು ಹುಣಸೆ ರಸಂ.
ಇವತ್ತು ನನ್ನ ಹಸ್ಬೆಂಡು ರಸಮ್ ಮಾಡ್ತೀನಿ, ಇನ್ಸ್ಟಂಟ್ ರಸಮ್ ಅಂತ ಮಾಡ್ತಾವ್ರೆ. ನಾನು ರೈಸ್ ಮಾಡಿಟ್ಟಿದ್ದೀನಿ, ಸಾಂಬಾರು ಅವ್ರು ಮಾಡ್ತಾವ್ರೆ.
ಎರೇಸರ್ ತಮ್ಮ, ಇಲ್ಲಿ ಅಳಿಸ್ಕೊಡ್ತೀನಿ.
ಅದಷ್ಟಕ್ಕೆ ವಿಡಿಯೋ ಕಟ್ಟಾಯಿತು. ಏನಕ್ಕಂದರೆ ನನಗೆ ಸ್ವಲ್ಪ ಟೆನ್ಷನ್ ಆಯಿತು. ಇಬ್ಬರು ಸೇರಿಬಿಟ್ಟು ಸಾಂಬಾರು ತಪ್ಪಲೆ ಚೆಲ್ಲಿದ್ರಲ್ಲ ಅನ್ನೋದಕ್ಕಿಂತ ಮ್ಯಾಟು ನೆಲ ಎಲ್ಲ ಗಲೀಜು ಮಾಡಿಬಿಟ್ರಲ್ಲ, ಬೆಳಗ್ಗೆ ಎಲ್ಲ ನೆಲ ಒರೆಸಿದ್ದೆ ಅಂತ ಹೇಳ್ಬಿಟ್ಟು ಅವಳು ಕೊಡ್ತಿದ್ದ ಟೆನ್ಷನ್ಗೆ ಅಪ್ಪ ಹೋಮ್ವರ್ಕ್ ಯಾವುದು ಯಾವುದು ಅಂತ ಹಿಂಸೆ ಕೊಡ್ತಾಯಿದ್ಲು. ಏನಮ್ಮ ಅಂತ ಹೇಳ್ಬಿಟ್ಟು ಹಿಂದೆ ತಿರುಗಿದ್ರು, ಕೈಗೆ ಸೌಟ್ ಟಚ್ ಆಗಿ ರಪ್ ಅಂತ ಕೆಳಗೆ ಬಿತ್ತು. ಸರಿ ಆಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಸ್ವಲ್ಪ ರಸಮ್ ಮಾಡಿದ್ರು. ಅದಾದಮೇಲೆ ಅವತ್ತಿಗೆ ಅಷ್ಟೇ ವಿಷಯ. ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಇಡ್ಲಿಗೆ ಸಾಂಬಾರೆಲ್ಲ ರೆಡಿ ಮಾಡಿ ಚಾರ್ವಿಗೆಲ್ಲ ಟಿಫನ್ ಮಾಡಿಸಿ ಸ್ಕೂಲಿಗೆ ಕಳಿಸಿದ್ದಾಯಿತು. ನೆಕ್ಸ್ಟ್ ಡೇ ಸಾಯಂಕಾಲ ಮತ್ತೆ ಈಗ ಟೆರೆಸ್ ಮೇಲೆ ಬಂದಿದ್ದೀವಿ. ಅದೊಂದು ಸ್ವಲ್ಪ ನೆನ್ನೆ ಪೆಂಡಿಂಗ್ ಇತ್ತಲ್ಲ ಕೆಲಸ, ಅದನ್ನೆಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ.
ನನಗೆ ಹೇಳಿದ್ರು ನೆನ್ನೆ, ಸುಮ್ಮನೆ ಒಂದು ಗಿಡ ಕಿತ್ತಾಕಿದ್ಕೆ ಎಷ್ಟೊಂದು ಹೂವು ಕಿತ್ಬಿಟ್ಟ ಅಂತ. ನೋಡಿ, ಪೂರ್ತಿ ಇದನ್ನೇ ಕಿತ್ತಾಕ್ಬಿಟ್ಟವ್ರೆ.
ನೋಡು, ಬೀಜ
ಆದರೂ ಇದನ್ನು ಕಿತ್ತಾಕಿದ್ದು ಒಳ್ಳೇದೇ ಆಯಿತು.
ಬೀಜ ಎಷ್ಟಂತ ನೋಡು.
ಇದು ಹೆಂಗಿದು ತಿರ್ಗಾ ಹೆಂಗಿಟ್ಟೋ ನೀನು, ಇದು ಬಿಕ್ಕಕ್ಕಾಗ್ತಾ ಇಲ್ಲ ನನಗೆ.
ಸ್ಟ್ಯಾಂಡ್ ಸ್ಟ್ರೈಟ್ ಆಗಿ ಇಕ್ಕಿದಿಂಗ ಮರ ಅದನ್ನ ಇದ್ರ ಮೇಲೆ ಇಟ್ಕೆ ಬಕೆಟ್ ಎತ್ತಿಕ್ಕಿರೆ ಕೆಳಗಡೆನು.
ಬಿಸಿ ಗಿಡ ಎಲ್ಲ ಕಿತ್ಬಿಟ್ರು. ದುಂಡ್ಮಲ್ಗೆ ಗಿಡಕ್ಕೆ ಸರಿಗೆ ಪೋಷಣೆ ಸಿಗಲ್ಲ ಅದಿದ್ರೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕಿತ್ತಾಕ್ಬಿಟ್ಟು ಇವಾಗ ಈ ಸ್ಟ್ಯಾಂಡ್ ಮೊದಲೇ ಇಟ್ಟಿದ್ವಿ, ಬಟ್ ಅದು ಕರೆಕ್ಟಾಗಿ ಕೂತಿರ್ಲಿಲ್ಲ. ಅದಕ್ಕೆ ಅದೆಲ್ಲ ಕ್ಲೀನ್ ಮಾಡಿ ಈಗ ಒಂದು ಆಲೋ ಬ್ಲಾಕ್ ಇಕ್ಕಿ ಅದ್ರ ಮೇಲೆ ಈಗ ಗಿಡ ಇಡ್ತಾ ಇದ್ದಾರೆ.
ನೀಟಾಗಿರ್ತದೆ ಇವಾಗ.
ಅವಳು ನೋಡಿ, ಹೋಗ್ಲಿ ಪಾಪ, ಸಾಯಂಕಾಲದೊತ್ತು ಆಟ ಆಡ್ಕೊಳ್ಳಿ ಸ್ಕೂಲಿಂದ ಬಂದು ಅಂತ ಅಂತ ಕರ್ಕೊಂಬರ್ತೀವಿ. ಅವಳು ಬರೋವರೆಗೂ ಕಾಯ್ದ್ಬಿಟ್ಟು ಆಮೇಲೆ ಟೆರೆಸಿಗೆ ಬರ್ತೀವಿ. ಅವಳು ಬರೀ ಮಣ್ಣಲ್ಲಿ ಕಿವುಚೋದು, ಇದೇ ಆಟ ಆಡ್ತಾಳೆ.
ಅಲ್ಗಿಕ್ಕನ ಇಲ್ಗಿಕ್ಕನ?
ಎಲ್ಲೋ ಕರೆಕ್ಟಾಗಿ ಬೀಳದೆ ಇದ್ರೆ ಸಾಕು, ಕರೆಕ್ಟಾಗಿ ಇಡು.
ಹಾಂ, ಎರಡು ಸೇರ್ಸಿ ಅಲ್ಗೆ ಇಟ್ಬಿಡೋಣ.
ಏ ಬೇಡ ಬೇಡ, ಬಿದ್ದೋಗ್ಬಿಟ್ರೆ ಏನು ಮಾಡ್ತೀಯ? ಆಮೇಲೆ ನೀರು ಹಾಕಿದ್ರೆಲ್ಲ ಅಲ್ಲೆಲ್ಲ ಕೆಳಕ್ಕೆಲ್ಲ ಹೋಗುತ್ತೆ.
ಬಿಡು, ಇಲ್ಲೇ ಇರಲಿ.
ಅಲ್ಲೇ ಇರಲಿ ಬಿಡು.
ಏ, ಇನ್ನೇನು ಬೀಳಲ್ಲ, ಬಂದೋಬಸ್ತು ಬಿಡು.
ಗೈಸ್, ಇದೊಂದು ರೋಸ್ ಗಿಡ ಇಲ್ಲಿ ಇಡ್ತಾ ಇದೀವಿ. ಇದೊಂದು ಚೆನ್ನಾಗಿ ಬರ್ತಾ ಇದೆ, ಈಗೆಲ್ಲ ಚಿಗುರುತಾ ಇತ್ತು. ಅದಕ್ಕೋಸ್ಕರ ಇದನ್ನೊಂದು ಸ್ವಲ್ಪ ಹೈಟ್ ಮಾಡಿ ಇಲ್ಲಿ ಇಡ್ತಾ ಇದೀವಿ. ಒಂದು ಮೂರು ಇದು ಈಗೆಲ್ಲ ಚಿಗುರುತೈತೆ. ಯಾಕೆ ಹಿಂಗಾಯ್ತು ಅಪ್ಪ ರೋಸ್ ಗಿಡಗಳು? ಆ ಗಿಡನೂ ಕಿತ್ತಾಕ್ಬಿಟ್ಟಿದ್ರೆ ಆಗಿರ್ತಿತ್ತೇನೋಪ್ಪ. ಆ ರೋಸ್ ಗಿಡನೂ ಹಾಳು ಮಾಡ್ತೈತೆ.
ಕಿತ್ತಾಕಣ ಕಿತ್ತಾಕಣ, ಅದು ತೆಗಿತೀನಿ ಇವಾಗ. ಇಲ್ಲ ಬಿಡು.
ಡೈರೆ ಗಡ್ಡೆ ಸುಮ್ಮನೆ ವೇಸ್ಟ್ ಆಗ್ಬಿಟ್ರೆ ಯಾಕೋ ಬರ್ತಾ ಇಲ್ಲ. ಅದು ಬರ್ತಾ ಇಲ್ವಾ ಏನೋ, ಒಣಗೋಗ್ಬಿಟ್ಟೈತಾ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇದೇ ಕಟ್ ಮಾಡಾಕ್ಬಿಡೋಣ ಅಂತ. ನೋಡಿ, ಆ ಶೋ ಹೂವು ಬೀಜ ಬಿದ್ದು ಎಷ್ಟು ಗಿಡ ಹತ್ಕೊಂಡೈತೆ ಅಂದರೆ ಬೇರೆ ಗಿಡಗಳನ್ನೇ ಬೆಳೆಯೋಕ್ಕೆ ಬಿಡ್ತಾ ಇಲ್ಲ. 1,000 ಅವೆ ಇದರಲ್ಲೇ. ಎಲ್ಲ ಸೇರಿಸಿ ಕಟ್ಟಬೇಕನ್ಸುತ್ತೆ ಇದನ್ನು. ಸೊ ಗೈಸ್, ಫೈನಲ್ ಆಗಿ ಈ ಥರ ಎಲ್ಲ ಸೆಟಪ್ ಮಾಡಿದ್ದೀವಿ ಗಾರ್ಡನ್ನ.
ಕೊಡಬಲ್ಲಿ ನೀರು ಹಾಕೋಣ, ಟೈಮ್ ಆಯ್ತು.
ಇನ್ನು ಸ್ವಲ್ಪ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು, ತೊಳಿಬೇಕು. ಅದಕ್ಕೆ ಇವಾಗ ಡ್ರಮ್ ತುಂಬ ನೀರಿದೆ, ಇವಾಗ ಅದನ್ನೆಲ್ಲ ಖಾಲಿ ಮಾಡೋಷ್ಟು ಆಗಲ್ಲ ಅಂತ ಹೇಳ್ಬಿಟ್ಟು ಖಾಲಿ ಆದಮೇಲೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಈ ಜಾಗ ಎಲ್ಲ ಖಾಲಿ ಮಾಡಿದ್ವಿ. ರೋಸ್ ಗಿಡಗಳನ್ನು ಎಲ್ಲ ಆಲೂ ಬ್ಲಾಕ್ ಹಾಕಿ ಇಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಟೈಲ್ಸ್ ಎಷ್ಟು ಗಲೀಜಾಗ್ಬಿಟ್ಟಿತ್ತು ಅಂದರೆ, ಇವಾಗ ನೀಟಾಗೆಲ್ಲ ನೀರು ಬಿದ್ದರೂ ಹೋಗೋ ಥರ ನೀಟಾಗೆಲ್ಲ ಸೆಟಪ್ ಮಾಡಿದ್ದಾರೆ. ಸೊ ಎಲ್ಲ ಗಿಡಗಳನ್ನು ಈ ಥರ ಇಲ್ಲಿ ಅಡ್ಜಸ್ಟ್ ಮಾಡಿದ್ದೀವಿ. ಇದರಲ್ಲೇ ನೀರು ಜಾಸ್ತಿ ಆಚೆ ಹೋಗಲ್ಲ, ಸೊ ಕಾಂಪೌಂಡು ಏನಷ್ಟು ಗಲೀಜಾಗಲ್ಲ ಅಂತ ಹೇಳ್ಬಿಟ್ಟು ಡ್ರಮ್ಸ್ ಎಲ್ಲ ಮೇಲಿಟ್ಟಿದ್ದೀವಿ. ಇದು ಪ್ಯಾಕೆಟ್ಸ್ ಎಲ್ಲ ನೀರು ಆಚೆ ಬರುತ್ತೆ ನೀರು ಹಾಕಿದ್ರೆ, ಅದಕ್ಕೋಸ್ಕರ ಅವನ್ನೆಲ್ಲ ಕೆಳಗಡೆನೇ ಇಟ್ಟಿದ್ದೀವಿ. ಒಂದು 8 ಪ್ಯಾಕೆಟ್ನ ಅವಕ್ಕೆ ಸ್ವಲ್ಪ ಆಲೋ ಬ್ಲಾಕ್ ತರಬೇಕು, ಇಲ್ಲಿ ಇಡಬೇಕು. ಸೆಂಟ್ರಿಂಗ್ ಶೀಟ್ ಇದೆ ಅಲ್ಲಿ, ಅವನ್ನೆಲ್ಲ ಎತ್ತಿಟ್ರೆ ಮುಗೀತು. ಸೊ ನೋಡ್ತಾ ಇರ್ಬೋದು, ಫೈನಲ್ ಆಗಿ ಈಗ ಎಲ್ಲ ನೀರು ಹಾಕ್ತಾ ಇದ್ದಾರೆ. ಇದೆಲ್ಲ ಮುಗಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ ಕೆಲಸ. ಎಷ್ಟೆಷ್ಟು ಆಗುತ್ತೆ ಪಾಪ. ಅಲ್ಲಿ ಕಟ್ಟಿಂಗ್ ಪ್ಲೇಯರ್ ಐತದೆ, ಎತ್ತಿಕಪ್ಪ ಅಲ್ಲಿ. ಆ ಕಟ್ಟಿಂಗ್ ಪ್ಲೇಯರ್ ಎತ್ಕೊಂಡೋಗಿ ಅಲ್ಲಿಡು ನಿಧಾನ. ಸೊ ಇದಿಷ್ಟು ನಮ್ಮ ಈಗಿನ ಸದ್ಯದ ಗಾರ್ಡನ್ ಅಪ್ಡೇಟ್ ಆಗಿದೆ. ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಅಂಥ ಬೆಲ್ ಐಕಾನ ಕ್ಲಿಕ್ ಮಾಡಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.